Hi friends, Srushti Kannada ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಮಾಡ್ತಾ ಇರೋ ಮೊದಲನೇ ಬ್ಲಾಗ್ಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಅಷ್ಟೊಂದು ಚೆನ್ನಾಗಿ ವಾಯ್ಸ್ ಓವರ್ ಕೊಡೋಕ್ಕೆ ಬರ್ತಿಲ್ಲ, ಎಲ್ಲಾದರೂ ತಪ್ಪಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಇದು ನಮ್ಮ ತಾಯಿ ಮನೆಯಲ್ಲಿ ನಡೀತಿರುವಂಥ ಪುಟ್ಟ ಜಾತ್ರೆ, ಶಿವರಾತ್ರಿಯಲ್ಲಿ ನಡೀತಿರುವಂಥ ಜಾತ್ರೆ. ಸಣ್ಣ ಲಾಗ್ನ ಮಾಡಿದ್ದೀನಿ ನಾನು. ಇಲ್ಲಿ ಹೊಸದಾಗಿ ಶಿವನ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಶಿವನ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಹಾಗೆ ಜಾತ್ರೆ ಒಳಗೆ ನಡ್ಕೊಂಡು ಸ್ವಲ್ಪ ದೂರದಲ್ಲೇ ಮತ್ತೆ ಹೊಸದಾಗಿ ಶಿವನ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ದಾರೆ. ನಾನು, ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಮತ್ತು ನಮ್ಮ ತಂಗಿ ಮೂರು ಜನ ಸೇರಿ ಹೋಗ್ತಾ ಇದ್ವಿ. ನಮ್ಮ ತಮ್ಮ ಬಿದ್ದು ಕೈ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಮ್ಮ ಪಪ್ಪ ಬೇಡ್ಕೊಂಡಿದ್ರು ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ಕೊಡ್ತೀನಿ ಅಂತೇಳಿ. ಅದಕ್ಕೆ ಬೆಳಗ್ಗೆನೇ ಪಪ್ಪ ಬಂದು ಪೂಜೆ ಎಲ್ಲ ಮಾಡಿಸಿ ಹೋಗಿದ್ರಿಂದ ನಾನು ಮತ್ತು ನಮ್ಮ ತಮ್ಮ ನಮ್ಮ ಮನೆಯವರು ಎಲ್ಲರೂ ಸೇರಿ ಶಿವನಿಗೆ ತಲೆ ಮೇಲೆ ನೀರು ಹಾಕೋಕ್ಕೆ ಕೊಡ್ತಾರೆ, ಶಿವಗೆ ನೀರಿನ ಅಭಿಷೇಕ ಮಾಡೋಕ್ಕೆ, ಅದನ್ನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮನೆಯವರು ನಮ್ಮ ತಂಗಿಗೆ ತಮಾಷೆ ಮಾಡ್ತಾಯಿದ್ರು, ಹೆಣ್ಮಗು ಹೆಣ್ಮಗು ಓ ಅಂತ. ಯಾಕಂದರೆ ಮೂರು ಸಾರಿ ಅವಳು ಬೈಕಿಂದ ಬಿದ್ದವಳೆ, ಆದರೆ ಏನೂ ಆಗಿಲ್ಲ. ಅದಕ್ಕೆ ಇವಳಿಗೆ ಹೆಣ್ಮಗು ಹೆಣ್ಮಗು ಓ ಅಂತ ಕರೀತಾರೆ ನಮ್ಮ ಮನೆಯವರು. ನಾವೀಗ ಹೊಸದಾಗಿ ಸ್ಟಾರ್ಟ್ ಆಗಿರೋ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ದೇವಸ್ಥಾನ ಸುತ್ತ ಇನ್ನೂ ಕೆಲಸ ಬಾಕಿ ಇದೆ. ಶಿವರಾತ್ರಿ ಆಗಿರೋದ್ರಿಂದ ಅವರು ಶಿವನ ಪ್ರತಿಷ್ಠಾಪನೆ ಮಾಡಬೇಕಂಥೇಳಿ ದೇವಸ್ಥಾನದ ಒಳಗೆ ಗರ್ಭಗುಡಿ ಮತ್ತು ಅದೆಲ್ಲ ದೇವಸ್ಥಾನ ಸ್ಟಾರ್ಟ್ ಆಗಿರೋದಕ್ಕೆ ದೇವಸ್ಥಾನನ ಓಪ್ನಿಂಗ್ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ತುಂಬ ಜನ ಪೂಜೆ ಮಾಡ್ಸೋಕ್ಕೆ ಅಂತ ಕೂತ್ಕೊಂಡಿದ್ರು ಫ್ರೆಂಡ್ಸ್. ಹಾಗಾಗಿ ತುಂಬ ರಶ್ ಇತ್ತು. ಸ್ವಲ್ಪ ಹಿಂದ್ಗಡೆನೇ ನಿಂತ್ಕೊಂಡಿದ್ವಿ ನಾವು. ಅದರಲ್ಲಿ ಬೇರೆ ತಮ್ಮನ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದ್ದಕ್ಕೆ. ಸುತ್ತಲೂ ದೇವಸ್ಥಾನಕ್ಕೆ ತೆಂಗಿನ ಗರಿ ಚಪ್ಪರ ಹಾಕಿದ್ರು. ತುಂಬ ಬಿಸಿಲಿದ್ದಿದ್ರಿಂದ ತಂಪಾಗಲಿ, ಬಂದಿರೋ ಜನರಿಗೆ ನಿಂತ್ಕೊಳಕ್ಕೆ ಅವಕಾಶ ಚೆನ್ನಾಗಾಗಲಿ ನೆರಳಿಗೆ ಅಂತೇಳಿ. ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ದೇವಸ್ಥಾನ. ಇನ್ನೂ ಫುಲ್ ಕಂಪ್ಲೀಟ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಿಮ್ಗೆ ಪೂರ್ತಿ ಅಂದರೆ ಜನ ಜಾಸ್ತಿ ಇರೋದ್ರಿಂದ ಪೂರ್ತಿಯಾಗಿ ಕಾಣಿಸ್ತಿಲ್ಲ. ಇವಳು ನಮ್ಮ ತಂಗಿ ಮುಂದೆ ಹೋಗಿದ್ಲು, ತಮ್ಮ ಮತ್ತು ತಂಗಿ. ಅದು ರುದ್ರಾಭಿಷೇಕದ್ದು ಮಾಡಿಸಿದ್ದು ಪಾವತಿ ಇತ್ತಲ್ಲ, ಅದು ಪಾವತಿ ತೊಗೊಂಡು ನಾವು ಹೋಗ್ಬೇಕಿತ್ತು. ಇಲ್ಲೆಲ್ಲ ಪಾವತಿ ಮಾಡ್ತಾನೆ ಇದ್ದರು ಇನ್ನು ಬರೋ ಜನರಿಗೆ. ನಾನು ನನ್ನ ತಮ್ಮ ಮುಂದೆ ಹೊರಟ್ವಿ. ಯಾಕಂದರೆ ಅದು ರುದ್ರಾಭಿಷೇಕದ್ದು ಚ ಪಾವತಿ ಮಾಡಿಸಿದ್ವಲ್ಲ ನಾವು, ಅದನ್ನ ಅಲ್ಲಿ ಇನ್ನೊಬ್ಬರು ಭಟ್ರ ಹತ್ರ ಕೊಟ್ಟು ಅಲ್ಲಿ ಆ ಪಾವತಿದು ಪ್ರಸಾದ ಕೊಡ್ತಾರೆ. ಅದನ್ನು ತಗೊಂಡು ನಾವು ಶಿವನ ಹತ್ರ ಹೋಗ್ಬೇಕಿತ್ತು. ಹಾಗಾಗಿ ಪೂಜೆಗಂತ ಹೋಗಿ ಅದರದ್ದು ಪಾವತಿದು ಎಲ್ಲ ತಗೊಂಡು
ಓಂ ದೇತಾಭ್ಯರ್ಮಸ್ತು ದೇಶವರೇತಾಯ ನಮಸ್ತೆ ಓಂ
ನಂದಿ ವಿಗ್ರಹನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಂದಿಗೆ ನಮಸ್ಕಾರ ಮಾಡಿಕೊಂಡು ನಾವು ಶಿವನ ಕಡೆ ಹೊರಟ್ವಿ. ಜನ ಜಾಸ್ತಿ ಇರೋದ್ರಿಂದ ಬೇಗ ಬೇಗ ಹೋಗಿ ಅಂತೇಳಿ ಹೇಳ್ತೇನೆ ಇದ್ರು. ಸ್ವಲ್ಪ ನೋಡ್ಕೊಂಡು ಅವನ ಕೈಯೂ ನೋವಾಯಿತು. ಯಾಕೆಂದರೆ ಬಿಸಿಲು ಬೇ ಜಾಸ್ತಿ ಇರೋದ್ರಿಂದ ಜನರಿಗೆ ಬೇಗ ಮುಗಿಸ್ಕೊಂಡು ಮನೆಗೆ ಹೋದರೆ ಸಾಕು ಅನ್ನೋಷ್ಟು ಅಷ್ಟು ಬಿಸಿಲಿತ್ತು. ಹಾಗಾಗಿ ನಾವು ಅದರಲ್ಲೇ ಹೋದ್ವಿ ಮುಂದ್ಗಡೆ. ಹೇಗೋ ಭಟ್ರು ಬೇಗ ಬೇಗನೆ ಮಾಡ್ತಾಯಿದ್ರು, ಹರಿ ಬರಿ ಹರಿ ಬರಿಯಲ್ಲೇ ಇದ್ದರು ಭಟ್ರು. ಬೇಗ ಬೇಗ ಎಲ್ಲರೂ ಬೇಗ ಹೋಗಿ ಬೇಗ ಹೋಗಿ ಅಂಥೇಳಿ ಹೇಳ್ತಾಯಿದ್ರು. ನಮ್ಮ ತಂಗಿ ಹಿಂದೆ ವಿಡಿಯೋ ಮಾಡ್ತಿದ್ಲು, ಹಾಗಾಗಿ ಅವಳನ್ನು ಸ್ವ ಕರೆದು ಸ್ವಲ್ಪ ಅಭಿಷೇಕಕ್ಕೆ ನೀರು ಹಾಕಬೇಕಿತ್ತಲ್ಲ, ಹಾಗಾಗಿ ಅವಳು ಹಾಕಿದ್ಲು. ನಾವು ಅಭಿಷೇಕ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಪ್ರಸಾದ ತಗೊಂಡು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.